ಆಯಿತು. ಆ್ಯಂಡ್ ನಮ್ಮ ಮ್ಯೂಸಿಷಿಯನ್ಸು ಆ್ಯಂಡ್ ಇಡೀ ಝೀ ಟೆಕ್ನಿಷಿಯನ್ಸು, ಕಲರ್ಸ್ ಅವರು, ಸುವರ್ಣ ಅವರು ಎಲ್ಲರೂ ಬಂದಿದ್ದರು.
ಅರುಣ್ ಸರ್. ಸೊ ಎಲ್ಲ ಕಡೆ ವರ್ಕ್ ಮಾಡಿರೋದ್ರಿಂದ ಎಲ್ಲ ಎಚ್ ಒ ಡಿಸ್ಗಳು, ಪ್ರಕಾಶ್ ಸರ್ ಇರ್ಬೋದು, Bigg Boss direct ಮಾಡೋ, ಸೊ is the first ನನಗೆ ಅವರು ಚಾನಲ್ ತೊಗೊಂಡಿದ್ದು ಝೀಲಿ. ಸೊ ಅವರೆಲ್ಲ ಬಂದಿದ್ರು, ತುಂಬ ತುಂಬ ಖುಷಿ ಆಯಿತು.
Bhaski sir,
Baski ಸರು, ಶರಣಯ್ಯ ಸರ್, ಹಾಗೆ ನಮ್ಮ ಝೀ ಬಿಸ್ನೆಸ್ ಹೆಡ್ ಆದಂಥ ದೀಪಕ್ ಸರು, ರಾಘವ್ ಸರ್ ಬರಬೇಕಿತ್ತು, ಕೊಚ್ಚಿನಲ್ಲಿರೋದ್ರಿಂದ ಅವ್ರ ವಿಶಸ್ನ ಕಳಿಸಿದ್ದಾರೆ. ಅದು ಬಿಟ್ಟು ನಮ್ಮೆಲ್ಲ ಮೆಂಟರ್ಸ್ ಬಂದಿದ್ದರು, ಹೇಮಂತ್ ಸರ್ ಇರ್ಬೋದು, ಇಂದು madam, Lakshmi madam, Pratham ಬಂದಿದ್ದರು, ನಂದಿತಾ ಮ್ಯಾಮ್ ಬಂದಿದ್ದರು, ಆಮೇಲೆ ಮನೋಹರ್ ಸರ್ ಬಂದಿದ್ದರು, ಪೂರ್ಣಚಂದ್ರ ತೇಜಸ್ವಿ ಸರ್ ಬಂದಿದ್ದರು.
Indu ma'am, Lakshmi ma'am, Nandita ma'am,
ಸೊ ನಮ್ಮೆಲ್ಲ ಜೂರೀಸು, ಹಾಗೆ ಅರುಣ್ ಸರು, ನಮ್ಮೆಲ್ಲ ಸರಿಗಮಪ ಕಂಟೆಸ್ಟೆಂಟ್ಸು, ಸಿಂಗರ್ಸು ಎಲ್ಲ ಆಲ್ಮೋಸ್ಟ್ ಪೃಥ್ವಿ ಸೀಸನಿಂದ, ಆಲ್ಮೋಸ್ಟ್ ನಾನು ತರ್ಟೀನ್ ಸೀಸನಿಂದ ವರ್ಕ್ ಮಾಡ್ತಾಯಿದ್ದೀನಿ ಸರಿಗಮಪದಲ್ಲಿ.
ನಮ್ಮೆಲ್ಲ ಸಿಂಗರ್ಸು.
ಸೊ ಅವರೆಲ್ಲರೂ, ನಾವೆಲ್ಲರೂ ಒಂದು ಮಾತು ಫೋನಲ್ಲಿ ಕರೆದಿದ್ದಕ್ಕೆ ನಮ್ಮೆಲ್ರಿಗೂ ಪ್ರೀತಿಯಿಂದ ಬಂದು ಇವತ್ತು ನಮ್ಮೆಲ್ರಿಗೂ ವಿಶ್ ಮಾಡಿ ಹೋಗಿದ್ದಾರೆ. ಸೊ ಅವರೆಲ್ರಿಗೂ ನಮ್ಮ ಕಡೆಯಿಂದ thank you, thank you.
ಇವತ್ತು ಮಳೆ ಬರುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಹೋಪ್ಫುಲಿ ಬಟ್ ಬಂದಿಲ್ಲ.
ತುಂಬ ಭಯ ಇತ್ತು, ಹೋಪ್ಫುಲಿ ಅದು ಯಾವುದು ಬಂದಿಲ್ಲ.
ಸೊ ಎಲ್ಲನೂ positive ಇಂದನೇ.
So we are we are very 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 happy. So ನಿಮ್ಮೆಲ್ರಿಗೂ ತುಂಬ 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 thank you.
and ನಮ್ಮ Family ಸಪೋರ್ಟಿಂದ ಈ ರಿಸೆಪ್ಷನ್ ತುಂಬ ಚೆನ್ನಾಗಿ ಇದಾಗಿದೆ.
So ತುಂಬ ಚೆನ್ನಾಗಿ ಆಗಿದೆ.
And thank you for all the social media.
And ನಿಮ್ಮೆಲ್ರಿಗೂ ತುಂಬ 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 thank you.
Thank you
Pruthvi, last question, ಎಷ್ಟು ವರ್ಷದ ಪ್ರೀತಿ ಇವತ್ತು ನೀವು ಮದುವೆ ಅನ್ನೋ ಬಂಧದಲ್ಲಿ ಸಿಲುಕಿರೋದು, ಆ, ಖುಷಿಯಾಗಿದ್ದೀರಾ ಅಂತ ಕಾಣಿಸುತ್ತೆ, ಏನು ಹೇಳ್ತೀರಿ ಈ ಕ್ಷಣ?
sir. Ma'am, ಅದು ಆ್ಯಕ್ಚುಲಿ ನಾವು ಒಂದು ಸಿಕ್ಸ್ ಸೆವೆನ್ ಇಯರ್ಸ್ನ ಪರಿಚಯ ಇದ್ವಿ, ಟೂ ತೌಸಂಡ್ ಏಯ್ಟೀನಿಂದ. ಬಟ್ ಪ್ರೀತಿ ಅಂತ ನಮ್ಮ ನಮಗೆ ಗೊತ್ತಿರಲಿಲ್ಲ, ಅಂದರೆ ಲೈಕ್ ನಾವು ಹೆಂಗೆ ಕ್ಲೋಸ್ ಆದ್ವಿ ಅಂತ. ಬಟ್ ಒಂದು ಟೂ ಇಯರ್ಸಿಂದ ನಾವು ಸೀರಿಯಸ್ ಆಗಿ ಮದುವೆ ಆಗಬೇಕಂತ ಅಂದ್ಕೊಂಡು, ಸೊ ಫೈನಲಿ ಮದುವೆ ಆದ್ವಿ ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸಿಂದ. ಸೊ ಎಲ್ಲನೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. And thank you for all the love and
So ಎಲ್ಲ positive ಆಗಿದೆ. so ಅವ್ರ ಕಡೆ
ಇಲ್ಲ, ಆಕ್ಚುಲಿ ಪೃಥ್ವಿ ತುಂಬಾ ಕಡಿಮೆ ಮಾತಾಡ್ತಾರೆ, ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಾ. ಯಾವ ಕ್ವಾಲಿಟಿ ಇಷ್ಟ ಆಯ್ತು ಪೃಥ್ವಿಯಲ್ಲಿ?
ನಾನು ಮೀಡ್ ಸೊ ಅವಳಲ್ಲಿ ಫಸ್ಟ್ ನಾನು ನೋಡಿದ್ದಂದರೆ ಅವಳ ಟ್ಯಾಲೆಂಟೇ. ಸೊ ಅವಳು ಸೀಸನ್ ಫಿಫ್ಟೀನಿಂದ ನಾನು ನೋಡಿದ್ದೀನಿ. ಅದಾದಮೇಲೆ ಚಾಂಪಿಯನ್ಶಿಪ್ ಎಲ್ಲ ಆದಾಗ ನಾವು ಸ್ವಲ್ಪ ಕ್ಲೋಸ್ ಆದ್ವಿ. And she is very dedicative, talented. ಆಮೇಲೆ ಅವಳಿಗೆ ಮ್ಯೂಸಿಕ್ ಅಂದರೆ ಪ್ರಾಣ. ಸೊ ಅದಕ್ಕೆ ನನ್ನ ಸಪೋರ್ಟು ಕೊನೆಯವರೆಗೂ ಇದೇ ರೀತಿ ಇರುತ್ತೆ. ಸೊ ಅವಳದಾದಮೇಲೆ ಇಂಡಸ್ಟ್ರಿಲಿ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಅರ್ಜುನ್ ಸರ್ ಜೊತೆ ಮತ್ತು ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ಸ್ ಜೊತೆ, ಹಂಸಲೇಖ ಸರ್ ಜೊತೆ ನಿರಂತರವಾಗಿ ವರ್ಕ್ ಮಾಡ್ಕೊಂಡು ಬರ್ತಿದ್ದಾಳೆ. ಇನ್ನು ಮುಂದೆನೂ ಸಾಕಷ್ಟು ಪ್ರಾಜೆಕ್ಟ್ಸ್ಗಳಿದೆ. ಸೊ ಅದೆಲ್ಲನೂ ಅವಳಲ್ಲಿರೋ ಒಳ್ಳೆ ಗುಣನೇ ಅದು. ಸೊ ಅವಳ ಎಲ್ಲರೂ ಚೆನ್ನಾಗಿ ನೋಡ್ಕೋತೀನಿ ನಾನು. ಸೊ ತುಂಬ ಜನ ಹೇಳಿದ್ರು, ಸೊ ಚೆನ್ನಾಗಿ ನೋಡಿಕೊಂಡು ನಾವು ತುಂಬ ಚೆನ್ನಾಗಿರ್ತೀವಿ. ಸೊ ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಸದಾ ಹೀಗೆ ಇರಲಿ.
ಸದಾ.
ಸೊ ಅದಕ್ಕೆ thank you, thank you. And
Pruthvi ma'am, Abhi sir quality last question.
Abhi sir ಅಂದರೆ ಅವರು ಎಲ್ಲರನ್ನೂ ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾರೆ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ. ಆ್ಯಂಡ್ is very caring ಅಷ್ಟೇ. ಆ್ಯಂಡ್ ಇಲ್ಲಿ ಬಂದಿರೋರು ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಮೇಲೆ ಎಷ್ಟು ಒಂದು ಒಂದು ಪ್ರೀತಿ ಇಟ್ಕೊಂಡು ಬಂದಿದ್ರು. ಅವರ ಕೊಲೀಗ್ಸ್ ಆಗಿರಲಿ ಎಲ್ಲರೂ ನಮ್ಮದು ಮ್ಯೂಚುವಲ್ ಫ್ರೆಂಡ್ಸ್ ಎಲ್ಲರೂ ಇವತ್ತು ಬಂದಿದ್ದಂದರೆ ಹೆಚ್ಚಿನವರು ನಮ್ಮಿಬ್ರಿಗೂ ಗೊತ್ತಿರೋರು,
ಎಲ್ರಿಗೂ ಬಂದವರು ನಮ್ಮಿಬ್ರಿಗೂ ತುಂಬ ಪರಿಚಯ. ನನಗೆ ಶೋ ಮೂಲಕ ಪರಿಚಯ, ಅವ್ರಿಗೆ ಇಂಡಸ್ಟ್ರೀಲಿ ಮೂಲಕ ಪರಿಚಯ.
ಇಂಡಸ್ಟ್ರಿ ಮೂಲಕ ಪರಿಚಯ.
ಸೊ ಅವರೆಲ್ರಿಗೂ ತುಂಬ thanks. ಇನ್ನೊಂದೇನೆಂದರೆ ನಾಳೆ Prithvi birthday. So May seventeenth ಅವಳ birthday.
Okay,
So it's twenty fifth birthday ಅವಳದು. ಸೊ ಎಲ್ಲರ ಪರವಾಗಿ ನೀವು ವಿಶ್ ಮಾಡಿ. ನಮ್ಮಿಬ್ಬರ ಆಶೀರ್ವಾದ ನಿಮ್ಮೆಲ್ಲರೂ ಎಲ್ಲರೂ ಯಾವಾಗಲೂ ಕೊಡಿ.
ನಮ್ಮಿಬ್ರು ಆಶೀರ್ವಾದ, ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮಿಬ್ರ ಮೇಲೆ ಯಾವಾಗಲೂ ಇರುತ್ತೆ.
ನಿಮ್ಮ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮಿಬ್ಬರ ಮೇಲೆ ಯಾವಾಗಲೂ ಇರಲಿ.
Thanks.
Thank you and thank you so so so
thank you Abhi sir, thank you.
thank you thanks.